ಹದಿನೆಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರು ಸುರಪುರಕ್ಕೆ ಬಂದು ದಬ್ಬಾಳಿಕೆ ಮಾಡಿ ರಾಜ್ಯ ಮನೆತನಕ್ಕೆ ಅವರು ದಬ್ಬಾಳಿಕೆ ನಡೆಸಿದ ಟೈಮ್ನಲ್ಲಿ ಈ ಸಂಸ್ಕೃತಿ ಹಾಡನ್ನ ದುಮ್ದುಮೆ ಹಾಡು ಅಂತೇಳಿ ನಾವು ಭಾಳ ಅಂದ್ರೆ ಮೂರು ಮಿನಿಟ್ನಾಗ ಮುಗಿಸ್ಬಿಡ್ತೀನಿ ರೀ. ದಯವಿಟ್ಟು ನಮ್ಮೆಲ್ಲರೂ ನಾವು ಅಂಗಡಿ ಪ್ರಕಾಶ್ ಅವರು ಮಾಡಿದ ಕೆಲಸಕ್ಕೆ ನಾವು ಕೃತಜ್ಞತೆಗಳು.
ಹಲೋ ಹಲೋ ಓಕೆ, ಜೋರಾಗಿ ಚಪ್ಪಾಳೆ ಕಲ್ಯಾಣ ಕನ್ನಡ ಜೋರಾಗಿ.
ಹಾಗೆ ಹಾಗೆ ಯಾವುದೇ ಕಲಾ ತಂಡಗಳು ಪ್ರದರ್ಶನವಾದ ನಂತರ ದಯಮಾಡಿ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು ಅಂತ ಹೇಳಿ ಕೇಳ್ಕೊಂತೀನಿ.
ಇದೆ ಕೊಂಡೆಲ್ಲ ಅಲ್ಲಿಗೆ
ಕಡ್ಡಾಯವಾಗಿ ಎಲ್ಲಾ ಕಲಾವಿದರು ವೇದಿಕೆಯ ಸಭಾಂಗಣದ ಒಳಗಡೆ ಇರುವಂತಹ ವೇದಿಕೆಯಲ್ಲೇ ಕೂಡ ಆಸೀನರಾಗಬೇಕು ಅಂತ ಹೇಳಿ ಕೇಳ್ಕೊಂತಾ ಇದ್ದೇನೆ.
ಮೈಕ್ ತಂದು ಕೊಟ್ಟಿಲ್ಲ.
ಹ್ಮ್ ಹಲೋ ಹಲೋ.
ಏ ದುಮ್ ದುಮೆ ಎಂದೆಂದು ಪಾಡಿರಿ ಜಾಣರೆ ದುಮ ದುಮೆ ಬಸವಂತನು ಹಬ್ಬ.
ಏ ದುಮ್ ದುಮ್ಮೆ ಎಂದೆಂದು ಪಾಡಿರಿ ಜಾಣರೆ ತುಮ್ ದುಮ್ಮೆ ಬಸವಂತನೆ ಒಬ್ಬ.
ಮುತ್ತಿನ ಪಲ್ಲಕ್ಕೆ ನಾವು ಬತ್ತ ಬಾಜೆ, ಮುತ್ತಿನ ಪಲ್ಲಕ್ಕೆ ನಾವು ಬತ್ತ ಬಾಜೆ, ಕೊತ್ತಲ ಹಿಡದಾದ ಉತ್ತಮ ತೇಜೆ, ನಿತ್ಯ ಮಾಡುವೆ ನಾವು ಗುರುವಿನ ಪೂಜೆ, ಸಗರ ಸಾವಿರಳ್ಳಿ ರೈತರ ರಾಜ ದುಮ ದುಮೆ ಬಸವಂತನು ಹಬ್ಬ.
ಕೇಮಲ ಸಾಹೇಬ ಸುರಪುರಕ್ಕೆ ಬಂದ, ಕೇಮಲ ಸಾಹೇಬ್ ಸುರಪುರಕ್ಕೆ ಬಂದ, ಬಾವನ ಬಾಯಲ್ಲಿ ಡೇರವು ತಂದ, ಒಡೆಯಾರಿ ಫಲ ಹತ್ರಿ ಒಡೆಯಾರೆ ಮುಂದು, ತಡವು ಮಾಡಲು ಬೇಡ ಜಲದಿ ಒಡೆಯಂದು, ತುಮದುಮ್ಮೆ ಬಸವಂತನೆ ಒಬ್ಬ.
ಏನು ಏಯ್ ಕೇಮಲ ಸಾಹೇಬ ಬಂದಾನೆಂದು, ಕೇಮಲ ಸಾಹೇಬ ಬಂದಾನೆಂದು, ಬಾವನ ಬಾಯಲ್ಲಿ ಡೇರವು ತಂದು, ಒಡೆಯಾರಿ ಫಲ ಹತ್ರೆ ಒಡೆಯಾರೆ ಮುಂದು, ತಡವು ಮ್ಯಾಡಲಿ ಬ್ಯಾಡ ಜಲದೇ ಒಡೆಯಂದು, ದುಮ ದುಮೆ ಬಸವಂತಾನು ಹಬ್ಬ.
ಬಾಡೆ ಸೈಬನ ಹೂಕಮ ತಂದು, ಬಾಡೆ ಸೈಬ ಹೂಕಮ ತಂದು, ದೊರೆಯ ಕೈಯ ಒಳಗ ಕೊಟ್ಟರ ಮುಂದು, ಇದರ ಉತ್ತರ ನೀನು ಜಲದಿ ಹೇಳೆಂದು, ಹೇಳಿದಂಗ ಭರತ ಕತಿವೆಂದು, ದುಮುದುಮೆ ಬಸವಂತನು ಒಬ್ಬ.
ಅದ ಶಬ್ಬಾಸ್. ಪೊಲೀಸಿ ಕೆಲಸವು ನಮಗಿರಲೆಂದು, ಪೊಲೀಸಿ ಕೆಲಸವು ನಮಗಿರಲೆಂದು, ಹತಿಯಾರ ಸ್ವಾಮಾನ ತಂದಿಡರೆ ಮುಂದು, ಮುಲಕಿಯ ರೊಕ್ಕ ಎತ್ತತಿವೆಂದು, ಹುಕುಮ ನಾಡ ಸೇರಿ ಕೇಳ್ರಿ ನಮದೊಂದು, ದುಮದುಮೆ ಬಸವಂತಾನು ಹಬ್ಬ.
ಕೇಮಲ ಸಾಹೇಬ ಶ್ರಮದಲ್ಲಿ ನಿಂತ, ಕೇಮಲ ಸಾಹೇಬ ಶ್ರಮದಲ್ಲಿ ನಿಂತ, ಊರ ತೊಗಬೇಕು ನಮದೊಂದು ಭ್ರಾಂತ, ಒಂದೆಡೆಗೆ ಸತ್ತಾನೋ ಸರ್ದಾರೋ ಎಂತ ಸುತ್ತ ದೊರೆಗಳು ಗಂಡೇಸರಂತ ತುಮದುಮೆ ಬಸವಂತನೆವ್ವಬ್ಬ.
ಹೇಳು, ಏನ್ ಮಾಡ್ತೀಯ? ತಲೆಯ ಟೊಪ್ಪಿಗೆ ಎರಡು ಕೈಯಲ್ಲೇ ಎಳೆದು, ತಲೆಯ ಟೊಪ್ಪಿಗೆ ಎರಡು ಕೈಯಲ್ಲೇ ಎಳೆದು, ದೊರಿ ಬೈರಿ ಬಹಾದೂರ್ನ ಎದುರಿಗೆ ನಡೆದು, ಮುಂದ ಇಟ್ಟ ಕುರುಣೆ ಸಾಲಾಮ ಒಡೆದು, ದೊರಿ ನೋಡಿ ದಾಳಿಯ ಬಂತೆಂದು ನುಡಿದು, ದುಮದುಮೆ ಬಸವಂತನು ಹಬ್ಬ.
ಬಂದ ಬರ್ತಲ ಸೈಬ ದರ್ಬಾರ ಒಕ್ಕ, ಬಂದ ಬರ್ತಲ ಸೈಬ ದರ್ಬಾರ ಒಕ್ಕ, ದೊರೆಗಳು ಗಂಡೇಸರಂತ ತುಮದುಮೆ ಬಸವಂತನೆವ್ವಬ್ಬ.
ತಲೆಯ ಟೊಪ್ಪಿಗೆ ಎರಡು ಕೈಯಲ್ಲೇ ಎಳೆದು, ತಲೆಯ ಟೊಪ್ಪಿಗೆ ಎರಡು ಕೈಯಲ್ಲೇ ಎಳೆದು, ದೊರಿ ಬೈರಿ ಬಹಾದೂರ್ನ ಎದುರಿಗೆ ನಡೆದು, ಮುಂದ ಇಟ್ಟ ಕುರುಣೆ ಸಾಲಾಮ ಒಡೆದು, ದೊರಿ ನೋಡಿ ದಾಳಿಯ ಬಂತೆಂದು ನುಡಿದು, ದುಮದುಮೆ ಬಸವಂತನು ಹಬ್ಬ.
ಬಂದ ಬರ್ತಲ ಸೈಬ ದರ್ಬಾರ ಒಕ್ಕ, ಬಂದ ಬರ್ತಲ ಸೈಬ ದರ್ಬಾರ ಒಕ್ಕ, ಎಲ್ಲಿ ನೋಡಿದ್ರೆ ಬೆಳ್ಳಿ ಬಂಗಾರ ಬದಕ, ಏನ ಬದಕೆಂದು ಕೈ ಬಡ್ದ ನಾಕ, ರಾಜಪರಾಯವ ಕೈ ಒಳಗ ಸೇಕ, ತುಮ್ದುಮೆ ಬಸವಂತ ಒಬ್ಬ.
ಆಯ್ತು. ಗೋರ ಸೈಬಾರೆಲ್ಲ ಬಂದ ಕೂಡಿದರು, ಗೋರ ಸೈಬಾರೆಲ್ಲ ಬಂದ ಕೂಡಿದರು, ಏನ ಬದಕೆಂದು ತಾರೀಫ್ ಮಾಡಿದರು, ಚಕಡಿ ಬರಲಂತ ಮಾತನಾಡಿದರು, ತುಂಬಿ ಭರಣಿ ಮಾಡಿ ಅತ್ತ ಹೊಡೆದರು, ದುಮದುಮೆ ಬಸವಂತನು ಹಬ್ಬ.
ಕೇಮಲ ಸಾಹೇಬ ಮೇಲಕ್ಕೆ ಬಂದ, ಕೇಮಲ ಸಾಹೇಬ ಮ್ಯಾಲಕ್ಕೆ ಬಂದ, ದಿಬೆರೆ ಮೇಲ ಚೇತೋ ಬುರುಜ ನುಡ್ಕಂಡ, ಇಂಥ ಠಾಣಾಗಳು ಸರಿಗಾಣನಂದ, ಅಪಣೆ ಕೊಟ್ಟರ ಬೇಗ ಸುಲಗೆ ಮಾಡಂದ, ತುಮದುಮೆ ಬಸವಂತ ಒಬ್ಬ.
ಏ ದುಮ್ದುಮೆ ಎಂದೆಂದು ಪಾಡಿರಿ ಜಾಣಾರೆ, ದುಮದುಮೆ ಬಸವಂತನು ಹಬ್ಬ.
ಏ ದುಮ್ ದುಮೆ ಎಂದೆಂದು ಪಾಡಿರಿ ಜಾಣ, ತುಮ್ ದುಮೆ ಬಸವಂತ ಒಬ್ಬ.
ಮುಂದಾಗಿ ಲಾಡಾಯ ನೀ ಮಾಡಿದಂದು, ಮುಂದಾಗಿ ಲಾಡ ನೀ ಮಾಡಿದಂದು, ಸತ್ತು ಹೋದನ ದೊಡ್ಡ ಸರದಾರ ಮುಂದು, ಇದರ ಉತ್ತರ ನೀನು ಜಲದಿ ಹೇಳೆಂದು, ತೋಪಿನ ಮಸಲಾತಿ ಮಾಡತೇವೆಂದು, ದುಮದುಮೆ ಬಸವಂತನು ಹಬ್ಬ.
ಮಂಗಳಾರ ಉದಯಕ್ಕ ದೊರೆಬಿಟ್ಟ ಓರ, ಮಂಗಳಾರ ಉದಯಕ್ಕ ದೊರೆಬಿಟ್ಟ ಓರ, ಬೈಲೋಗಿ ಒಕ್ಕನ ಗೋಲ್ಕಂಡೆ ಚಾರ, ಸೈಬರ್ ಮುಂದೆಳತಾರೋ ಸರ್ದಾರ್ ವಿಸ್ತಾರ, ಅಚ್ಚೆ ಬಂದೇನೆ ನೋಡ್ರಿ ಅಂತರಂಗದ ಗೋಲ, ತುಮದುಮೆ ಬಸವಂತ ಒಬ್ಬ.
ಹೌದಾ? ಮುಂದಾಗಿ ಲಾಡಾಯ ನಾನು ಮಾಡಿಲ್ಲ, ಮುಂದಾಗಿ ಲಾಡಾಯ ನಾನು ಮಾಡಿಲ್ಲ, ಲಾಡಾಯ್ಕ ಅಪ್ಪಾಣಿ ನಾನು ಕೊಟ್ಟಿಲ್ಲ, ಆದಂತ ಸುದ್ದಿ ಅಭಿಮರಾಯ ಬಲ್ಲ, ಹಿಂಗಂತ ಸೈ ಬಾರಿಗೆ ಹೇಳಿದಾರಲ್ಲ, ದುಮದುಮೆ ಬಸವಂತನು ಹಬ್ಬ.
ವೆಂಕಟಪ್ಪ ನಾಯ್ಕನ ಭೀತಿ ಬಾಳೆತೋ, ವೆಂಕಟಪ್ಪ ನಾಯ್ಕನ್ ಭೀತಿ ಬಾಳೆತೋ, ಸುತ್ತ ದೇಶದ ಮಂದಿ ನಡಗೋತಲೇತೋ, ಹಳೆ ಮಂದಿ ಉದ ರಸ ಬಾರಸಲೇತೋ, ವೆಂಕಟರಮಣನ ದಯ ತಪೇತು ದುಮದುಮೆ ಬಸವಂತನ ಒಬ್ಬ ವೆಂಕಟಪ್ಪ ನಾಯಕ ಮೃಗಜಾತಿ
ನಾಯಕನ ಸೂರ ವೆಂಕಟಪ್ಪ ನಾಯಿಕ್ ಮೃಗಜಾತಿ ಸೂರ ಕಳೆಯಾದ ಎಲ್ಲೋ ಆತನ ಅವತಾರ ಒದಗಿ ಬಂದಿತ ಕಂಪೂನಿ ಸರ್ಕಾರ ಸ್ಥಿರವಾಗಿ ಇರಲಿಲ್ಲ ದೊರೆಯ ಅವತಾರ ದುಮದುಮೆ ಬಸವಂತನು ಹಬ್ಬ.
ಏ ದುಮ್ ದುಮ್ಮೆ ಎಂದೆಂದು ಪಾಡೇರೆ ಜಾಣ ದುಮದುಮೆ ಬಸವಂತನೆ ಒಬ್ಬ ಏ ಎಂದು ಪಾಡೇರೆ ದುಮ್ ದುಮ್ಮೆ ಬಸವಂತನೆ ಒಬ್ಬ ಭರದಿಂದ ಎಂದೆಂದು ಪಾಡೇರಿ ಜಾಣ ದುಮದುಮೆ ಬಸವಂತನೆ ಒಬ್ಬ ಬರದಿಂದ ಕರೆತಂತು ಇದು ಮಾಸ ಮಾಸ ಬರದಿಂದ ಕರೆತಂತು ಇದು ಮಾಸ ಮಾಸ ಬರದಿಂದ.
ಏ ದುಮ್ದುಮೆ ಎಂದೆಂದು ಪಾಡಿರಿ ಜಾಣರೆ ದುಮದುಮೆ ಬಸವಂತನು ಹಬ್ಬ.